ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಗೆಳೆಯರೇ, ದೇಶ ಪ್ರೇಮಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮಗೆ. ಭಾರತೀಯ ವಾಯುಪಡೆಯ ನೂರ ಹದಿನಾಲ್ಕು ಮಲ್ಟಿರೋಲ್ ಫೈಟರ್ ಏರ್ಕ್ರಾಫ್ಟ್ಗಳ M R F A ಖರೀದಿ ಯೋಜನೆಗೆ ಈಗ ಅಧಿಕೃತವಾಗಿ ಭೂಮಿ ಕಾರ್ಯ ಆರಂಭವಾಗಿದೆ. ಈ ಮಹತ್ವದ ಯೋಜನೆಯಲ್ಲಿ ಈಗ ಮುಖ್ಯವಾಗಿ ಗಮನ ಹರಿಸಲಾಗುತ್ತಿರುವುದು ದೇಶೀಯ ಅಂಶಗಳ ಒಳಗೊಳ್ಳುವಿಕೆ, ಇಂಡಿಜಿನಿಯಸ್ ಕಂಟೆಂಟ್ ಮತ್ತು ಈಗಾಗಲೇ ಅಸ್ತಿತ್ವದಲ್ಲಿರುವ ರಫೇಲ್ ಇಕೋಸಿಸ್ಟಮ್ ಮೇಲಿನ ಅವಲಂಬನೆ. ಲಭ್ಯವಿರುವ ಮಾಹಿತಿಯ ಪ್ರಕಾರ ಈ ಬಾರಿ ಭಾರತ ಹೊಸ ಫೈಟರ್ ಪ್ಲಾಟ್ಫಾರ್ಮ್ ಅನ್ನು ಆಯ್ಕೆ ಮಾಡುವುದಕ್ಕಿಂತ ಈಗಾಗಲೇ ಸೇವೆಯಲ್ಲಿರುವ ವ್ಯವಸ್ಥೆಯನ್ನು ಮತ್ತಷ್ಟು ವಿಸ್ತರಿಸುವ ದಿಕ್ಕಿನಲ್ಲಿ ಚಿಂತನೆ ನಡೆಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಫ್ರಾನ್ಸ್ ಪ್ರಮುಖ ಸ್ಪರ್ಧಿಯಾಗಿ ಹೊರಹೊಮ್ಮಿದೆ. ಭಾರತ ಈಗಾಗಲೇ ರಫೇಲ್ ಯುದ್ಧ ವಿಮಾನಗಳನ್ನು ಬಳಸುತ್ತಿದ್ದು, ಅದಕ್ಕಾಗಿ ದೇಶದಲ್ಲೇ ಸಮರ್ಪಿತವಾದ maintenance, repair and overhaul M R O ಸೌಲಭ್ಯವು ಕಾರ್ಯನಿರ್ವಹಿಸುತ್ತಿದೆ. ಇದರಿಂದಾಗಿ ರಫೇಲ್ಗಳ ಸಂಖ್ಯೆಯನ್ನು ಹೆಚ್ಚಿಸುವುದು ತಂತ್ರಜ್ಞಾನ, ವೆಚ್ಚ ಮತ್ತು ಲಾಜಿಸ್ಟಿಕ್ಸ್ನ ದೃಷ್ಟಿಯಿಂದ ಹೆಚ್ಚು ಲಾಭದಾಯಕ ಆಯ್ಕೆಯಾಗಿ ಪರಿಗಣಿಸಲಾಗುತ್ತಿದೆ. M R F A ಯೋಜನೆಯಡಿ ರಫೇಲ್ ಸೇರ್ಪಡೆಗೊಂಡರೆ ವೇಗವಾಗಿ ಇಂಡಕ್ಷನ್ ಸಾಧ್ಯ, ಜೀವನ ಪೂರ್ತಿ ನಿರ್ವಹಣಾ ವೆಚ್ಚ ಕಡಿಮೆ, ಲಾಜಿಸ್ಟಿಕ್ಸ್ ಮತ್ತು ಸ್ಪೇರ್ಸ್ಗಳ ನಿರ್ವಹಣೆ ಸುಲಭ ಎಂಬ ಲಾಭಗಳು ದೊರೆಯಲಿವೆ. ಈ ಯೋಜನೆಯ ಮತ್ತೊಂದು ಪ್ರಮುಖ ಅಂಶವೆಂದರೆ ದೇಶೀಯ ಉತ್ಪಾದನೆ. ಭಾರತದ ರಕ್ಷಣಾ ಖರೀದಿ ನೀತಿ ಪ್ರಕಾರ ದೇಶದೊಳಗಿನ ಉತ್ಪಾದನೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಅದರಂತೆ ವಿಮಾನ ಭಾಗಗಳ ಉತ್ಪಾದನೆ, ಏವಿಯಾನಿಕ್ಸ್ ಇಂಟಿಗ್ರೇಷನ್, ಆಯುಧಗಳ ಜೋಡಣೆ ಮತ್ತು ದೀರ್ಘಕಾಲಿಕ ಸಪೋರ್ಟ್ ಎಲ್ಲವೂ ಭಾರತೀಯ ಸಾರ್ವಜನಿಕ ಮತ್ತು ಖಾಸಗಿ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನಡೆಯುವ ಸಾಧ್ಯತೆ ಇದೆ. ಆಪರೇಷನಲ್ ದೃಷ್ಟಿಯಿಂದ ನೋಡಿದರೆ ನೂರ ಹದಿನಾಲ್ಕು ಹೆಚ್ಚುವರಿ ರಫೇಲ್ ಯುದ್ಧ ವಿಮಾನಗಳು ಸೇರ್ಪಡೆಗೊಂಡರೆ I A ಎಫ್ಗೆ ದೊಡ್ಡ ಮಟ್ಟದ ಸಾಮಾನ್ಯತೆ ದೊರೆಯಲಿದೆ. ಒಂದೇ ಥರದ ತರಬೇತಿ ವ್ಯವಸ್ಥೆ, ಒಂದೇ ಸ್ಪೇರ್ನ ಭಾಗಗಳು, ಒಂದೇ ಆಯುಧ ವ್ಯವಸ್ಥೆ ಇವೆಲ್ಲವೂ ಪಡೆ ನಿರ್ವಹಣೆಯನ್ನು ಸುಲಭಗೊಳಿಸುತ್ತವೆ ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತವೆ.
ಇನ್ನೊಂದು ಪ್ರಮುಖ ಅಂಶವೆಂದರೆ, ಹೊಸ ಫೈಟರ್ ಜೆಟ್ನ ಟೈಪನ್ನು ತರಲು ಹೋಗುವುದಾದರೆ ತರಬೇತಿ, ಮೂಲಸೌಕರ್ಯ ಮತ್ತು ಲಾಜಿಸ್ಟಿಕ್ಸ್ಗೆ ಹೊಸದಾಗಿ ದೊಡ್ಡ ಹೂಡಿಕೆ ಮಾಡಬೇಕಾಗುತ್ತದೆ. ಅದು ವೆಚ್ಚ ಮತ್ತು ಸಮಯ ಎರಡನ್ನೂ ಹೆಚ್ಚಿಸುತ್ತದೆ ಎಂಬುದು ವಾಯುಪಡೆಯ ಹಿರಿಯ ಅಧಿಕಾರಿಗಳ ಅಭಿಪ್ರಾಯ. ಇದಕ್ಕೆ ವಿರುದ್ಧವಾಗಿ Rafale ಈಗಾಗಲೇ ಭಾರತೀಯ ವಾಯುಪಡೆಯಲ್ಲಿದೆ, ಉತ್ತಮ ಸೇವಾ ದಾಖಲೆ ಹೊಂದಿದೆ ಮತ್ತು ಹೆಚ್ಚಿನ ಆಪರೇಷನಲ್ ರೆಡಿನೆಸ್ ಅನ್ನು ಪ್ರದರ್ಶಿಸಿದೆ. ದೇಶದಲ್ಲೇ ಇರುವ ಎಂಆರ್ಒ ಸೌಲಭ್ಯ ಮುಂದಿನ ದಿನಗಳಲ್ಲಿ ಹೆಚ್ಚಿನ ತಂತ್ರಜ್ಞಾನದ ವರ್ಗಾವಣೆ ಮತ್ತು ಹೆಚ್ಚಿನ ಇಂಡಿಜಿನಸ್ ವ್ಯಾಲ್ಯೂ ಅಡಿಷನ್ಗೆ ಬಲವಾದ ನೆಲೆ ಸೃಷ್ಟಿಸುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ, mrfa ಯೋಜನೆಯ ಅಡಿಯಲ್ಲಿ ರಫೇಲ್ನ ಆಯ್ಕೆ ಆಗುವ ಸಾಧ್ಯತೆ ದಿನದಿಂದ ದಿನಕ್ಕೆ ಬಲವಾಗುತ್ತಿದೆ. ಇದು ಭಾರತದ ವಾಯುಶಕ್ತಿಯನ್ನು ಮತ್ತಷ್ಟು ಗಟ್ಟಿಗೊಳಿಸುವ ಮಹತ್ವದ ಹೆಜ್ಜೆಯಾಗಬಹುದು. ರಕ್ಷಣಾ ಕ್ಷೇತ್ರದಲ್ಲಿ ಭಾರತದ ವಾಯುಶಕ್ತಿಯನ್ನು ಇನ್ನಷ್ಟು ಬಲಪಡಿಸುವ ಮಹತ್ವದ ನಿರ್ಧಾರವನ್ನು ರಕ್ಷಣಾ ಸ್ವಾಧೀನ ಮಂಡಳಿ ಅಂದರೆ D A C, defence acquisition council ಕೈಗೊಂಡಿದೆ. ಭಾರತೀಯ ವಾಯುಪಡೆಯ Rafale ಯುದ್ಧ ವಿಮಾನಗಳಿಗಾಗಿ ಮೂವತ್ತಾರಕ್ಕಿಂತ ಹೆಚ್ಚು ಹೆಚ್ಚುವರಿ meteor bvraam ಕ್ಷಿಪಣಿಗಳ ಖರೀದಿಗೆ ಅಧಿಕೃತ ಅನುಮೋದನೆ ನೀಡಲಾಗಿದೆ. ಈ ನಿರ್ಧಾರವು ಕೇವಲ ಖರೀದಿಯ ಪ್ರಕ್ರಿಯೆಯಲ್ಲ, ಬದಲಾಗಿ ಮೀಟಿಯರ್ ಕ್ಷಿಪಣಿಯ ತಂತ್ರಾತ್ಮಕ ಮಹತ್ವವನ್ನು ಸರ್ಕಾರ ಸಂಪೂರ್ಣವಾಗಿ ಒಪ್ಪಿಕೊಂಡಿದೆ ಎಂಬುದಕ್ಕೆ ಸ್ಪಷ್ಟ ಸಂಕೇತವಾಗಿದೆ. ಅದೇ ವೇಳೆ ಮುಂದುವರಿಯುತ್ತಿರುವ ದೊಡ್ಡ ಒಪ್ಪಂದದ ಮಾತುಕತೆಗಳು ಇನ್ನೂ ಪೂರ್ಣವಾಗದಿದ್ದರೂ ತಕ್ಷಣದ ಕಾರ್ಯಾಚರಣೆಯ ಅಗತ್ಯಗಳನ್ನು ಪೂರೈಸಲು ಈ ಪ್ರತ್ಯೇಕ ಖರೀದಿಗೆ ಹಸಿರು ನಿಶಾನೆ ತೋರಿಸಲಾಗಿದೆ. ಈ ಕ್ರಮದ ಮೂಲಕ ಭಾರತ ತನ್ನ ವಾಯು ರಕ್ಷಣಾ ಸಾಮರ್ಥ್ಯದಲ್ಲಿ ಯಾವುದೇ ಖಾಲಿತನ ಉಂಟಾಗದಂತೆ ನೋಡಿಕೊಳ್ಳುತ್ತಿದೆ. ಅಂದರೆ ದೊಡ್ಡ ಒಪ್ಪಂದ ಪೂರ್ಣಗೊಳ್ಳುವವರೆಗೆ ಕಾಯದೆ ತಕ್ಷಣ ಅಗತ್ಯವಿರುವ ಶಸ್ತ್ರಾಸ್ತ್ರಗಳನ್ನು ಸೇರ್ಪಡೆ ಮಾಡುವ ತಂತ್ರ ಇದು. ರಕ್ಷಣಾ ಮೂಲಗಳ ಪ್ರಕಾರ ಈ ಹೊಸ ಮೀಟಿಯರ್ ಕ್ಷಿಪಣಿಗಳ ಪ್ಯಾಕೇಜ್ ಎರಡು ಸಾವಿರದ ಹದಿನಾರರಲ್ಲಿ Rafale ಯುದ್ಧ ವಿಮಾನಗಳಿಗಾಗಿ ಸಹಿ ಮಾಡಿದ ಮೂಲ ಒಪ್ಪಂದದಲ್ಲಿದ್ದ ಶಸ್ತ್ರಾಸ್ತ್ರಗಳಿಗಿಂತ ಹೆಚ್ಚುವರಿ ಆಗಿವೆ. ಆ ಸಮಯದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮೀಟಿಯರ್ ಕ್ಷಿಪಣಿಗಳನ್ನು ಮಾತ್ರ ಸೇರಿಸಲಾಗಿತ್ತು. ಆದರೆ ಈಗಿನ ಭದ್ರತಾ ಪರಿಸ್ಥಿತಿ ಮತ್ತು ಕಾರ್ಯಾಚರಣೆಯ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಹೆಚ್ಚು ಸಂಖ್ಯೆಯಲ್ಲಿ ಅವುಗಳನ್ನು ಸೇರಿಸುವ ಅಗತ್ಯ ಉಂಟಾಗಿದೆ. ಈ ಕಾರಣಕ್ಕಾಗಿಯೇ ಅಂತಿಮ ವಾಣಿಜ್ಯ ಒಪ್ಪಂದ ಮುಗಿಯುವ ಮೊದಲೇ ಎಒಎನ್ ನೀಡಲಾಗಿದೆ. ಇದರಿಂದ ಭವಿಷ್ಯದಲ್ಲಿ ಒಪ್ಪಂದ ಮುಗಿದ ತಕ್ಷಣವೇ ವಿತರಣೆ ಪ್ರಕ್ರಿಯೆ ವೇಗವಾಗಿ ನಡೆಯಲು ಸಹಾಯವಾಗಲಿದೆ.
ಈ ಮೀಟಿಯರ್ ಕ್ಷಿಪಣಿ ಯುರೋಪಿಯನ್ ಡಿಫೆನ್ಸ್ ದೈತ್ಯ ಎಂ ಬಿ ಡಿ ಎ ಸಂಸ್ಥೆಯಿಂದ ತಯಾರಿಸಲ್ಪಟ್ಟಿದ್ದು, ಇಂದಿನ ಯುದ್ಧ ವಿಮಾನಗಳ ಲೋಕದಲ್ಲಿ ಒಂದು ಗೇಮ್ ಚೇಂಜರ್ ಎಂದು ಪರಿಗಣಿಸಲಾಗಿದೆ. ಸಾಮಾನ್ಯ ಕ್ಷಿಪಣಿಗಳಂತೆ ಕೇವಲ ರಾಕೆಟ್ ಮೋಟಾರ್ ಮೇಲೆ ಅವಲಂಬಿತವಾಗಿರದೆ ಮೀಟಿಯರ್ ಒಂದು solid fuel variable flow ducted ramjet ತಂತ್ರಜ್ಞಾನವನ್ನು ಬಳಸುತ್ತದೆ. ಈ ತಂತ್ರಜ್ಞಾನದಿಂದ ಕ್ಷಿಪಣಿ ಹಾರುವಾಗ ತನ್ನ ವೇಗವನ್ನು ನಿಯಂತ್ರಿಸಬಹುದು, ಅಗತ್ಯವಿದ್ದಾಗ ವೇಗವನ್ನು ಹೆಚ್ಚಿಸಬಹುದು ಮತ್ತು ಮ್ಯಾಕ್ ನಾಲ್ಕಕ್ಕಿಂತ ಹೆಚ್ಚು ವೇಗದಲ್ಲಿ ಗುರಿಯತ್ತ ಸಾಗುತ್ತದೆ. ಇದರಿಂದಾಗಿ ಗುರಿಯವರೆಗೆ ಹೆಚ್ಚಿನ ಶಕ್ತಿಯನ್ನು ಉಳಿಸಿಕೊಂಡೇ ತಲುಪುತ್ತದೆ. ಈ ಕಾರಣದಿಂದಲೇ ಮೀಟಿಯರ್ ಕ್ಷಿಪಣಿಯ ನೋ ಎಸ್ಕೇಪ್ ಝೋನ್ ಅತಿ ದೊಡ್ಡದು. ಓಪನ್ ಸೋರ್ಸ್ ವರದಿಗಳ ಪ್ರಕಾರ ಇದು ಅರವತ್ತು ಕಿಲೋಮೀಟರ್ಗಿಂತ ಹೆಚ್ಚು. ಅಂದರೆ ಶತ್ರು ವಿಮಾನವು ಎಷ್ಟೇ ತಿರುವುಗಳು ಅಥವಾ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದರೂ ಈ ಕ್ಷಿಪಣಿಯಿಂದ ತಪ್ಪಿಸಿಕೊಳ್ಳುವುದು ಬಹುತೇಕ ಅಸಾಧ್ಯ. ತಂತ್ರಜ್ಞಾನದ ದೃಷ್ಟಿಯಿಂದ ನೋಡಿದರೆ ಈ ಖರೀದಿ ಭಾರತೀಯ ವಾಯುಪಡೆಯ ನಿರೋಧಕ ತಂತ್ರಜ್ಞಾನಕ್ಕೆ ದೊಡ್ಡ ಬಲವನ್ನು ನೀಡುತ್ತದೆ. ಚೀನಾ ಸೇರಿದಂತೆ ಪ್ರಾದೇಶಿಕ ಶಕ್ತಿಗಳು ಈಗಾಗಲೇ ಅತ್ಯಾಧುನಿಕ ಯುದ್ಧ ವಿಮಾನಗಳು ಮತ್ತು ದೀರ್ಘ ದೂರ ಕ್ಷಿಪಣಿಗಳನ್ನು ಸೇರ್ಪಡೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಈ ನಿರ್ಧಾರ ಅತ್ಯಂತ ಮಹತ್ವದ್ದು. ಮೀಟಿಯರ್ ಕ್ಷಿಪಣಿಯು ನೂರ ಐವತ್ತು ಕಿಲೋಮೀಟರ್ಗಿಂತಲೂ ಹೆಚ್ಚಿನ ದೂರದಲ್ಲಿ ಗುರಿಯನ್ನು ಹೊಡೆಯುವ ಸಾಮರ್ಥ್ಯ ಹೊಂದಿದೆ ಎಂದು ವರದಿಯಾಗಿದೆ. ಇದರಿಂದ ಭಾರತೀಯ ವಾಯುಪಡೆಯ ಪೈಲಟ್ಗಳು ಶತ್ರುಗಳ ರಕ್ಷಣಾ ವಲಯದ ಹೊರಗೆ ಉಳಿದುಕೊಂಡು ದಾಳಿ ನಡೆಸಲು ಸಾಧ್ಯವಾಗುತ್ತದೆ. ಇದು ವಿಶೇಷವಾಗಿ ಎರಡು ಮುಂಭಾಗದ ಯುದ್ಧ ಪರಿಸ್ಥಿತಿಯಲ್ಲಿ, ಅಂದರೆ ಒಂದೇ ಸಮಯದಲ್ಲಿ ಎರಡು ದಿಕ್ಕಿನಿಂದ ಎದುರಾಗುವ ಅಪಾಯಗಳಲ್ಲಿ ವಾಯು ಪ್ರಾಬಲ್ಯ ಕಾಪಾಡಿಕೊಳ್ಳಲು ಅತ್ಯಂತ ಅಗತ್ಯ. ಡಿಎಸಿ ನೀಡಿರುವ ಈ ಅನುಮೋದನೆ Rafale ವೇದಿಕೆಯ ಮೇಲೆ ಭಾರತೀಯ ವಾಯುಪಡೆಯ ನಂಬಿಕೆಯನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತದೆ. ಹಲವಾರು ವಿಭಿನ್ನ ಕ್ಷಿಪಣಿಗಳತ್ತ ಹೋಗುವ ಬದಲು ಮೀಟಿಯರನ್ನೇ ದೀರ್ಘ ದೂರದ ಪ್ರಮುಖ ಆಯುಧವಾಗಿ ಮುಂದುವರಿಸುವ ನಿರ್ಧಾರ ಇದಾಗಿದೆ. ಈ ಹೆಚ್ಚುವರಿ ಕ್ಷಿಪಣಿಗಳು ಸೇರ್ಪಡೆಯಾದ ನಂತರ ಭಾರತೀಯ ವಾಯುಪಡೆಯ ಯುದ್ಧ ಸಿದ್ಧತೆ ಬಹಳ ಮಟ್ಟಿಗೆ ಹೆಚ್ಚಾಗಲಿದೆ. ದೀರ್ಘಕಾಲದ ತೀವ್ರ ಯುದ್ಧ ಪರಿಸ್ಥಿತಿಗಳನ್ನು ನಿಭಾಯಿಸುವ ಸಾಮರ್ಥ್ಯ ನಿರ್ಮಾಣವಾಗಲಿದೆ. ಒಟ್ಟಾರೆ ಈ ನಿರ್ಧಾರವು ಭಾರತದ ವಾಯು ರಕ್ಷಣಾ ಸಾಮರ್ಥ್ಯವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯುವ ಮಹತ್ವದ ಹೆಜ್ಜೆಯಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ. ಧನ್ಯವಾದಗಳು.